ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ ಜೆ ಪಿ ನಗರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಯಾರಿ ಫಾಲ್ಸ್ ನೋಡಿ. ಸ್ಯಾರಿ ಫಾಲ್ಸ್ ಹಾಕ್ಬೇಕಾದ್ರೆ ಬಾರ್ಡರ್ ಶಿಂಕ್ ಆಗ್ಬಿಟ್ಟು ಬಾರ್ಡರ್ ಟೈಟ್ ಆಗಿರುತ್ತೆ, ಬಟ್ಟೆ ಕೆಳಗಡೆ ಲೂಸ್ ಆಗಿರುತ್ತೆ. ಅವಾಗ ತುಂಬಾ ಜನಕ್ಕೆ ಇಲ್ಲೆಲ್ಲ ಈ ಕಡೆ ರಿಂಕಲ್ಸ್ ಬರುತ್ತೆ, ಇಲ್ಲ ಫಾಲ್ಸ್ ಹಾಕ್ಬೇಕಾದ್ರೆ ಇಲ್ಲಿ ರಿಂಕಲ್ಸ್ ಬರುತ್ತೆ, ಫೋಲ್ಡಿಂಗ್ಸ್ ಬರೋದು, ಇಲ್ಲ ಫೋಲ್ಡ್ ಮಾಡಿ ಈ ಜರಿ ಅನ್ನೋದು ಸ್ವಲ್ಪ ಟೈಟ್ ಆಗಿರುತ್ತೆ, ಬಟ್ಟೆ ಫ್ರೀ ಆಗಿರುತ್ತೆ. ಅವಾಗ ನೋಡಿ ನೋಡಿ ಮೇಲ್ಗಡೆ ಟೈಟ್ ಆಗಿದೆ, ಬಟ್ಟೆ ಎಲ್ಲ ಸ್ವಲ್ಪ ಫ್ರೀ ಆಗಿದೆ. ಇಂಥ ಟೈಮಲ್ಲಿ ಯಾವ ತರ ಫಾಲ್ಸ್ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕೆಂತಂದ್ರೆ ಪ್ರತಿಯೊಂದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಮಾತಾಡ್ತಾ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದರಿಂದ ಅದೇ ರೀತಿ ಆ ತರ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸ್ಆಪ್ ಅಲ್ಲಾದ್ರೂ ಕಳಿಸಿ, ಇಲ್ಲ ಫೋನ್ ಆದ್ರೂ ಮಾಡಿ, ಇಲ್ಲಾಂದ್ರೆ ಒಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಆದ್ರೂ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು, ನೀವು ಅದ್ರ ಬಗ್ಗೆ ನಾನು ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಅನ್ನೋದು ಮಾಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಹೆಚ್ಚು ಕಮ್ಮಿ ನಾನು ವಿಡಿಯೋಸ್ ನ ಮೇಲೇನೆ ಮಾಡಿದ್ದೀನಿ. ಅದ್ರಲ್ಲಿ ಬಂದ್ಬಿಟ್ಟು normal blouse, katori blouse, princess cut, dot blouse, ಈ ತರ ಇಲ್ಲ ನಮ್ ಸಬ್ಸ್ಕ್ರೈಬ್ ಯಾವ್ದಾದ್ರು ನಮ್ಗೆ ಗೊತ್ತಿಲ್ಲ ಸರ್ ಈ ತರ ವಿಡಿಯೋ ಮಾಡಿ ನಾವು ಅದ್ರ ಬಗ್ಗೆ, ಮತ್ತೆ ನಾರ್ಮಲ್ ಆಗಿ ಮಿಷನ್ ಸಿಂಪಲ್ ಆಗಿ ನಾವು ವೀಕ್ಲಿ ಒನ್ ಟೈಮ್ ಯಾವ ತರ ಸರ್ವಿಸ್ ಮಾಡ್ಕೋಬೇಕು ಅನ್ನೋದು, ಮನೇಲಿ ನಾವೇ ಮನೇಲಿ ಆಗಿರ್ಬೋದು ಶಾಪಲ್ಲಿ ಆಗಿರ್ಬೋದು ವೀಕ್ಲಿ ಒನ್ ಟೈಮು ಅದನ್ನೆಲ್ಲ ಯಾವ ತರ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಸರ್ವಿಸ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೂ ಆದ್ರೂನು ಸರ್ ಕೆಲವೊಬ್ರಿಗೆ ಏನ್ ಬರುತ್ತೆ ಡೌಟ್ ಬರುತ್ತೆ, ಸರ್ ಸರಿಯಾಗಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಕಟಿಂಗು, ಸ್ವಲ್ಪ ಮಾರ್ಕ್ ಮಾಡ್ಬೇಕಾದೆಲ್ಲ ಸ್ವಲ್ಪ ಮಿಸ್ಟೇಕ್ ಬರ್ತಾ ಇದೆ ಅನ್ನೋರ್ಗೆ ಸಂಡೇ ಟೈಮು ಫೋನ್ ಮಾಡ್ಕೊ ಬನ್ನಿ. ನಿಮ್ಗೆ ಸಂಡೇ ಟೈಮ್ ನೀವು ಬರ್ತಿರಲ್ಲ, ಅವಾಗ ನಿಮ್ ಕಣ್ ಮುಂದೆನೆ ನಾನು ನೀಟಾಗಿ ಮಾರ್ಕ್ ಮಾಡು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ನಿಮ್ ಮುಂದೆನೆ ನಾನು ಕಟ್ ಮಾಡ್ಬೇಕಾದ್ರೆ ನಿಮ್ಗೆ ಸ್ವಲ್ಪ ಡಿ ಸಣ್ಣ ಪುಟ್ಟ ಇರೋ ಡೌಟ್ ಎಲ್ಲ ನಿಮ್ಗೆ ಕ್ಲಿಯರ್ ಆಗ್ಬಿಡುತ್ತೆ. ಅದೇ ನಮ್ ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನು ಮುಂದಕ್ಕೆ ಯಾವ್ದೇ ನಿಮ್ ಡೌಟ್ ಬಂದ್ರು ಅದ್ರ ಬಗ್ಗೆ ಆಗ್ಲಿ, ಇಲ್ಲ ಹೊಸ ಹೊಸ ಡಿಸೈನ್ಸ್ ಬರುತ್ತಲ್ಲ ಇವಾಗ ಲೇಟೆಸ್ಟ್ ಆಗಿರುವಂತಹ ಕಟ್ ವರ್ಕ್ ಡಿಸೈನ್ ಆಗಿ ರೌಂಡ್ ರೌಂಡ್ ಶೇಪ್ ಇರ್ಬೋದು, ಇಲ್ಲಾಂದ್ರೆ ಮಧುಬಾಲ ಡಿಸೈನ್ ಇರ್ಬೋದು, ಅದ್ರಲ್ಲೂ ಇಲ್ಲಿ ಟೈಯಿಂಗ್ ಬರೋದು, ಇಲ್ಲ ವಿತೌಟ್ ಟೈಯಿಂಗ್ ಬರೋದು, ಈ ಬ್ಯಾಕ್ ಅಲ್ಲಿ ಕ್ಲೋಸ್ ನೆಕ್ ಬರೋದು, ಈ ತರ ಸುಮಾರು ವಿಡಿಯೋಸ್ ನಾನು ಮಾಡಿದೀನಿ. ಕಟಿಂಗು ಪ್ಲಸ್ ಸ್ಟಿಚಿಂಗ್ ಎರಡೂ ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲೂ ವಿತ್ ಕಪ್ಸ್ ಇರೋದು, ವಿತೌಟ್ ಕಪ್ಸ್ ಇರೋದನ್ನು ಮಾಡಿದ್ದೀನಿ. ಈ ತರ ಪ್ರತಿಯೊಂದು ವಿಡಿಯೋನು ನಾನು ಮಾಡ್ಬೇಕಂದ್ರೆ ನೀವು ನಮ್ ನಮ್ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋನೆಲ್ಲ ಮಾಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬಟ್ಟೆ ಈ ತರ ಇದೆ. ನಾರ್ಮಲ್ ಕಾಟನ್ ಬಟ್ಟೆಗೆ ಎಲ್ಲರೂ ಫಾಲ್ಸ್ ಹಾಕ್ಬಿಡ್ತಾರೆ. ಆದ್ರೆ ಈ ಬಟ್ಟೆಗೆ ಹಾಕ್ಬೇಕಾದ್ರೆ ನೋಡಿ, ಇಲ್ಲಿ ಈ ಬಟ್ಟೆ ಇದು ಇದು ಹಂಚ್ ಪೀಸ್ ಅನ್ನೋದು ಸ್ವಲ್ಪ ಟೈಟ್ ಆಗಿ ಎಳ್ಕೊಂಡ್ಬಿಟ್ಟಿದೆ, ಇಲ್ಲಿ ಅನ್ನೋದು ಫಿಲ್ಸ್ ಎದ್ದೊಳ್ತಾ ಇದೆ. ಈ ತರ ಇದ್ದಾಗ ನೋಡಿ ಇಲ್ಲೇ ನಿಮ್ಗೆ ಗೊತ್ತಾಗ್ಬೋದು ನೋಡಿ, ಆ ತರ ಸ್ಟ್ರೈಟ್ ಮಾಡಕ್ಕೆಲ್ಲ ಇದು ಈ ಕಡೆ ಜಾಸ್ತಿ ಲೂಸ್ ಬರ್ತಾ ಇದೆ. ಆದ್ರೂ ಇದನ್ನ ಕರೆಕ್ಟ್ ಆಗಿ ಯಾವ ತರ ಹಾಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂತಂದ್ರೆ ನೋಡಿ, ಎಷ್ಟೇ ಮಾಡಿದ್ರು ಇದು ರಿಂಕಲ್ಸ್ ಬರಲ್ಲ ನೋಡಿ.
ನೋಡಿ, ಈ ತರ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಬರ್ತಾ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ಅಂತಂದ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇದನ್ನ ಎಕ್ಸ್ಟ್ರಾ ಸ್ಟಿಚಸ್ ಹೆಮ್ಮಿಂಗ್ ಹಾಕಿರ್ತೀವಲ್ಲ, ಇದು ರಿಮೂವ್ ಮಾಡ್ಕೊಂಡ್ಬಿಟ್ಟು ನೋಡಿ, ಇವಾಗ ಸ್ವಲ್ಪ ಬರ್ತಾ ಇದೆ. ಆ ರೀತಿ ಇದ್ದಾಗ ಏನ್ ಮಾಡ್ಬೇಕಂತಂದ್ರೆ ನಾವು ಫಾಲ್ಸ್ ಹೊಲಿಬೇಕಾದ್ರೆ ನೋಡಿ, ಇಲ್ಲೊಂದ್ ಸ್ವಲ್ಪ ಚಿಕ್ಕದಾಗಿ ನೋಡಿ, ಇಲ್ಲೊಂದು ಫಿಲ್ಟ್ ಇಟ್ಟಿದ್ದೀನಿ ನೋಡಿ. ನಾವು ಉಕ್ಸ್ ಪಟ್ಟಿ ಹೊಲಿಬೇಕಾದ್ರೆ ನಾವು ಹಿಡಿತೀವಲ್ಲ ಚಿಕ್ಕದಾಗಿ, ಆ ತರ ಒಂದು ಚಿಕ್ಕ ಫ್ರಿಲ್ ಅನ್ನೋದು ಇಲ್ಲಿ ಇಟ್ಕೋಬೇಕು. ಇದು ಇಟ್ಕೊಂಡ್ರೆ ಏನಾಗುತ್ತಂದ್ರೆ ಈ ಫ್ರಿಲ್ ಇಟ್ಟಾಗ ಇಲ್ಲಿ ಬಟ್ಟೆ ಲೂಸ್ ಬರುತ್ತೆ. ಆ ಬಟ್ಟೆ ಲೂಸ್ ಬಂದಾಗ ಇದನ್ನು ಸಮ ಸ್ವಲ್ಪ ಲೂಸ್ ಆಗ್ಬಿಡುತ್ತೆ ನೋಡಿ. ಅವಾಗ ಏನಾಗುತ್ತೆ, ಫಾಲ್ಸ್ ಅನ್ನೋದು ನಿಮ್ಗೆ ನೀಟಾಗಿ ರಿಂಕಲ್ಸ್ ಇಲ್ಲಿ ಲೂಸ್ ಬರ್ಬೇಕು ನಮ್ಗೆ. ಇಲ್ಲಿ ಫಿಲ್ಟ್ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಈ ಬಟ್ಟೆ ಲೂಸ್ ಬರುತ್ತೆ, ಫಾಲ್ಸು ಲೂಸ್ ಬರುತ್ತೆ. ಅವಾಗ ಎಮ್ಮಿಂಗ್ ಮಾಡೋದಕ್ಕೆ ನೋಡಿ ಕರೆಕ್ಟ್ ಆಗಿ ನೋಡಿ ನೀಟಾಗಿ ಈ ಕಡೆ ಬರುತ್ತೆ. ಇಲ್ಲೊಂದು ಇಟ್ಕೊಂಡಿದ್ದೀನಿ. ಅದೇ ರೀತಿ ಒಂದ್ ಒಂದ್ ಮೂರ್ ಕಡೆ ಇಲ್ಲ ನಾಲ್ಕು ಕಡೆ ಅಷ್ಟೇ, ಜಾಸ್ತಿ ಇಡಕ್ ಹೋಗ್ಬಾರ್ದು, ಯಾಕಂದ್ರೆ ಜಾಸ್ತಿ ಇಟ್ರೆ ಲೂಸ್ ಬಂದ್ಬಿಡ್ತಾ ಇದೆ ನೋಡಿ. ಈ ತರ ಇಟ್ಕೊಂಡ್ರೆ ಇದು ಲೂಸ್ ಬರುತ್ತೆ, ಇದು ಲೂಸ್ ಬರುತ್ತೆ ನೋಡಿ. ಈ ಬಟ್ಟೆ ಇಲ್ಲಿ ಫಿಲ್ಟ್ ಇಟ್ಕೊಂಡ್ರೆ ಈ ಕಡೆ ಲೂಸ್ ಬರುತ್ತೆ ನೋಡಿ. ಇಲ್ಲೊಂದು ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ನೋಡಿ ನೀಟಾಗಿ ಹಿಂಗ್ ಬರುತ್ತೆ. ಅದೇ ರೀತಿ ಈ ಕಡೆ ಟೈಟ್ ಬಂದಾಗ ಏನೋ ಇಲ್ಲಿ ಫಿಲ್ಟ್ ಇಟ್ಕೊಂಡ್ರಿ, ಅವಾಗ ಲೂಸ್ ಬಂದು ಈ ಕಡೆ ಲೂಸ್ ಬಂದು ನಮ್ಗೆ ಈ ಎರಡೂನು ಸಮ ಬರುತ್ತೆ, ಓಕೆನಾ. ಅದೇ ರೀತಿ ಒಂದೊಂದ್ ಏನಾಗ್ಬಿಡುತ್ತೆ ಅಂದ್ರೆ ಇದು ಲೂಸ್ ಆಗಿರುತ್ತೆ, ಬಟ್ಟೆ ಇಲ್ಲಿ ಟೈಟ್ ಆಗ್ಬಿಡುತ್ತೆ, ಇಲ್ಲಿ ಟೈಟ್ ಆಗಿ ಇಲ್ಲಿ ಟೈಟ್ ಆಗುತ್ತೆ, ಇಲ್ಲೂ ಲೂಸ್ ಇರುತ್ತೆ ಕೆಲವೊಂದು ಬಟ್ಟೆ, ಯಾಕಂದ್ರೆ ಶಿಂಕ್ ಆಗ್ಬಿಡುತ್ತೆ, ಬಾರ್ಡರ್ ಲೆವೆಲ್ ಇರುತ್ತಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ಏನ್ ಮಾಡ್ಬೇಕಂದ್ರೆ ನಾವು ಫಾಲ್ಸ್ ನ ಇಲ್ಲಿ ಕರೆಕ್ಟ್ ಆಗಿ ಹೊಲ್ಕೊಂಡ್ ಬರ್ಬೇಕು. ಈ ಕಡೆಗೆ ಬಂದಾಗ ಏನ್ ಮಾಡ್ಬೇಕು, ಇಲ್ಲಿ ಸಣ್ಣದಾಗಿ ಈ ಕಡೆ ಫಿಲ್ಟ್ ಅನ್ನೋದು ಇಟ್ಕೋಬೇಕು, ಈ ಕಡೆ ಫಿಲ್ಟ್ ಇಟ್ಕೋಬೇಕು, ಇಲ್ಲ ಈ ಕಡೆ ಫಿಲ್ಟ್ ಇಟ್ಕೋಬೇಕು. ಈ ಎರಡೂ ಫಿಲ್ಟ್ ನ ಅಡ್ಜಸ್ಟ್ ಮಾಡ್ಕೊಂಡು ನಾವು ಫಾಲ್ಸ್ ಅನ್ನೋದು ಹೊಲ್ದ್ರೆ ಖಂಡಿತವಾಗ್ಲೂ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ನೋಡಿ. ನಾವು ಎಮ್ಮಿಂಗ್ ಮಾ ಇದು ದೊಡ್ಡೋಲ್ಗೆ ಬಂದ್ಬಿಟ್ಟು ಎಮ್ಮಿಂಗ್ ಮಾಡೋಕ್ಕೋಸ್ಕರ ನೀಟಾಗಿ ಇಲ್ಲಿ ಅಂತ ಬಿಚ್ಚಿದೀವಿ. ಎಮ್ಮಿಂಗ್ ಮಾಡಾದ್ಮೇಲೆ ಬಿಚ್ಬಿಟ್ರೆ ನೋಡಿ ಈ ಬಟ್ಟೆ ಇಲ್ಲಿ ಲೂಸ್ ಬರುತ್ತೆ, ನಾವು ಫಿಲ್ಟ್ ಇಟ್ರೆ ಇಲ್ಲಿ ಲೂಸ್ ಬರುತ್ತೆ. ಅವಾಗ ಇನ್ನು ಈ ಕಡೆ ರಿಂಕಲ್ಸ್ ಬರ್ಬೇಕು ಅಂದ್ರೆ ಇಲ್ಲಿ ಫಾಲ್ಸ್ ಅಲ್ಲಿ ಈ ಕಡೆ ಫಿಲ್ಟ್ ಇಟ್ಕೊಂಡು ಈ ಕಡೆ ಕರೆಕ್ಟ್ ಆಗಿ ಹೊಲ್ಕೊಂಡು ಮಾಡ್ಬೇಕು. ಈ ಎರಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೊಲಿಯೋದ್ರಿಂದ ಫಾಲ್ಸ್ ಅನ್ನೋದು ನಮ್ಗೆ ಕರೆಕ್ಟ್ ಆಗಿ ಬರುತ್ತೆ ನೋಡಿ ಈ ತರ. ಆಮೇಲೆ ಎಮ್ಮಿಂಗ್ ಮಾಡ್ಬಿಟ್ಟು ಇದನ್ನ ರಿಮೂವ್ ಮಾಡ್ಬಿಡ್ತೀವಿ ನೋಡಿ. ನಾವು ನಾನು ಫಿಲ್ಟ್ ಇಟ್ಟು ಹೊಲ್ದಿದ್ದೀನಿ, ಎಲ್ಲೂ ನಿಮ್ಗೆ ರಿಂಕಲ್ಸ್ ಅನ್ನೋದು ಬಂದಿಲ್ಲ. ಬರೋದಿದ್ರೆ ಮೇಲ್ಗಡೆ ಬಂದ್ಬಿಡ್ತಾ ಇದೆ ನಿಮ್ಗೆ ರಿಂಕಲ್ಸ್. ಒಂದ್ಸಲಿ ಹೊಲ್ದು ಬಿಚ್ಚಿ ಮತ್ತೆ ಹಾಕಿರೋದ್ರಿಂದ ಇದು ಈ ತರ ಇರೋದು. ಆ ತರ ನಿಮ್ಗೆ ಏನೇ ಫಾಲ್ಸ್ ರೋಟ್ ಇದ್ರು ಸಣ್ಣ ಪುಟ್ಟ ಇದು ಸಣ್ಣದೇ ಇರ್ಬೋದು, ಆದ್ರೆ ನಾವು ಹಾಕೋಬೇಕಾದ್ರೆ ಮೈನ್ ಕಾಣಿಸೋದು ಸ್ಯಾರಿಯಲ್ಲೇ ಕೆಳಗಡೆ ಫ್ರಿಲ್ ಸರಿಯಾಗಿ ಕಾಣಿಸಲ್ಲ. ಅದರಿಂದ ನಿಮ್ಗೆ ನಿಮ್ಗೆಗೋಸ್ಕರ ಈ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಈ ವಿಡಿಯೋನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ, ಓಕೆನಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ ಶೇರ್ ಮಾಡಿ ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗ್ಲಿ, ಓಕೆನಾ. ಡನ್.